ತುಮಕೂರು ಲೋಕಸಭಾ ಅಭ್ಯರ್ಥಿ ಮುದ್ದಹನುಮೇಗೌಡರು ಎರಡು ಲಕ್ಷಕ್ಕೂ ಅಧಿಕ ಬಹುಮತದಿಂದ ಜಯ ಗಳಿಸುತ್ತಾರೆಂದು ಕಾರ್ಯದರ್ಶಿ ಇಕ್ಬಾಲ್ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ನಮ್ಮ ರಾಜ್ಯ ಸರ್ಕಾರದ ಭಾಗ್ಯ ಯೋಜನೆಗಳ ಪಡೆದ ಜನರು congress ಕೆಲಸ ಮತ್ತು ಸಾಧನೆಗಳ ಸರಮಾಲೆಯ ಉತ್ತರವಾಗಿ ಲೋಕಸಭೆಯಲ್ಲಿ ಅತಿ ಹೆಚ್ಚು ಸ್ಥಾನ ಗೆಲ್ಲಿಸುವ ಮೂಲಕ ದೇಶದಲ್ಲಿ congress ಪಕ್ಷವನ್ನು ಅಧಿಕಾರಕ್ಕೆ ತರುವಂತೆ ಮತದಾರರಲ್ಲಿ ಮನವಿ ಮಾಡಿದರು. bjp jds ಮೈತ್ರಿ ಅಭ್ಯರ್ಥಿ ವಿ ಸೋಮಣ್ಣ ಹೊರಗಿನವರು, ಜಿಲ್ಲೆಗೆ ಅವರ ಕೊಡುಗೆ ಏನು ಎಂದು ಪ್ರಶ್ನಿಸಿದರು.
ಈ ದಿನ congress ಸಿಗರಿಗೆ ಹಬ್ಬದ ವಾತಾವರಣ. ಜಿಲ್ಲೆಯ ಎಂಟು ವಿಧಾನಸಭಾ ಕ್ಷೇತ್ರಗಳಿಂದಲೂ ಕೂಡ congress ಪಕ್ಷದ ಕಾರ್ಯಕರ್ತರುಗಳು, ಮುಖಂಡರುಗಳು, ನಮ್ಮ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮತ್ತು ಕೆ ಎನ್ ರಾಜಣ್ಣರವರು, ವಾಸಣ್ಣರವರ ನೇತೃತ್ವದಲ್ಲಿ ಸಹಸ್ರಾರು ಸಾವಿರಾರು ಸಂಖ್ಯೆಯಲ್ಲಿ ಜನರು ಬಂದು ಈ ದಿನ ಮುದ್ದಹನುಮೇಗೌಡರ ನಾಮಪತ್ರ ಸಲ್ಲಿಕೆಯ ಕಾರ್ಯಕ್ರಮದಂದು ಸಾಕ್ಷಿಯಾಗಿದ್ದಾರೆ. ಇದೇ ದಿನ ನಾವು ಯಶಸ್ಸಿನ ಕಹಳೆಯನ್ನು ಊದಿದ್ದೇವೆ ಅಂತ ನಾನಂತೂ ಕೂಡ ಭಾವಿಸ್ತೇನೆ. ಯಾಕೆಂದರೆ ಜನರ ಹುಮ್ಮಸ್ಸು, ಜನರ ಏನು ಉತ್ಸಾಹವಿತ್ತು ಅದು ಹೇಳುತ್ತಿರೋದು. ನಾವೆಲ್ಲರೂ ಕೂಡ ಈ ದೇಶದಲ್ಲಿ ಏನು ಬಿ ಜೆ ಪಿಯವರ ದುರಾಡಳಿತ ನಡೀತಾ ಇದೆ, ಅದರಿಂದ ಏನು ಜನ ಬೇಸತ್ತಿದ್ದಾರೆ, ಬಡತನ ಜಾಸ್ತಿ ಆಗಿದೆ, ಬೆಲೆ ಏರಿಕೆ ಹೆಚ್ಚಾಗಿದೆ. ಏನು congress ಪಕ್ಷ ಐದು ಗ್ಯಾರಂಟಿಗಳನ್ನು ಕೊಟ್ಟಿತ್ತು, ಅದರ ಪ್ರತಿಫಲವಾಗಿ ಇವತ್ತು ಜನ ಸ್ವಯಂ ಪ್ರೇರಣೆ ಬಂದು ಸಾವಿರಾರು ಜನರು ಮುದ್ದಹನುಮೇಗೌಡರ ಹಿಂದೆ ಹೋಗಿ ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದೇವೆ. ಮುಂದೆ ನಾವು ಯಶಸ್ಸನ್ನು ಹಾದಿಯನ್ನು ಹಾದಿಯನ್ನು ನಾವು ತುಳಿಯುತ್ತೇವೆ ಅಂತ ಈ ಮೂಲಕ ಹೇಳಕ್ಕೆ ಬಯಸ್ತೇನೆ.
ಈ ಜಿಲ್ಲೆಯಿಂದ ಮುದ್ದಿಯನ್ ಮುದ್ದಹನುಮೇಗೌಡರು ಖಚಿತವಾಗಿ ಜಯ ಸಾಧಿಸ್ತಾರೆ ಅನ್ನೋದು ಒಂದು ನಿಮ್ಮಲ್ಲಿ
ಈಗ ನೀವೆಲ್ಲರೂ ಕೂಡ ಸಾಕ್ಷಿ ಆಗಿದ್ದರೆ ಆಗಿದ್ದರೆ ಈ ಹಿಂದೆ ಯಾರೇ ಹೊರಗಿನ ಅಭ್ಯರ್ಥಿ ಈ ಈ ಜಿಲ್ಲೆಗೆ ಬಂದಿದ್ದಾರೆ ಅವರೆಲ್ಲರೂ ಕೂಡ ಪರಾಭವಗೊಂಡು ವಾಪಸ್ ಹೋಗಿದ್ದಾರೆ. ಸೋಮಣ್ಣವರ ಕೊಡುಗೆ ಏನಿದೆ ಈ ಜಿಲ್ಲೆಗೆ ಅಂತ ನಾನು ಕೇಳಕ್ಕೆ ಬಯಸ್ತೇನೆ. ಮುದ್ದಹನುಮೇಗೌಡರು ಈ ಹಿಂದೆ ಕುಣಿಗಲ್ ಕ್ಷೇತ್ರದ ಶಾಸಕರಾಗಿ, ಜಿಲ್ಲಾ congress ಅಧ್ಯಕ್ಷರಾಗಿ, ಒಂದು ಬಾರಿ ಸಂಸದರಾಗಿ, ತುಮಕೂರಿನ ಧ್ವನಿಯಾಗಿ ಪಾರ್ಲಿಮೆಂಟಲ್ಲಿ ಕೆಲಸ ಮಾಡಿರುವಂಥವ್ರು, ವಿಶ್ವಸಂಸ್ಥೆಗೆ ಭಾರತ ದೇಶದಿಂದ ಪ್ರತಿನಿಧಿಸಿದಂಥ ನಾಯಕ. ಅಂಥ ನಾಯಕನನ್ನು ಮತ್ತೆ ನಮ್ಮ ಪರಮೇಶ್ವರ್ ಸಾಹೇಬರು, ರಾಜಣ್ಣವರೆಲ್ಲ ಅವರೆಲ್ಲ ಸೇರಿ, ಹಿರಿಯ ನಾಯಕರೆಲ್ಲ ಸೇರಿ ಅವರು ತಂದಿದ್ದಾರೆ. ಅವ್ರಿಗೆ ಮತ್ತೆ ನಾವೆಲ್ಲರೂ ಕೂಡ ಸಾಥ್ ಕೊಟ್ಟು ಗೆಲ್ಲಿಸುವಂಥ ಕೆಲಸ ಮಾಡ್ತೇವೆ. ಈ ಜಿಲ್ಲೆಯ ಮತ್ತೆ ಜನಗಳ ಸೇವೆ ಮಾಡೋಕ್ಕೆ ಮುದ್ದಹನುಮೇಗೌಡರು ಒದಗಿಸಿ ಬರ್ತಾರೆ.
ಎಷ್ಟು ಮತಗಳಿಂದ ಅಂತರದಿಂದ ಅವರು ಗೆಲ್ತಾರೆ ಅನ್ನೋದೊಂದು ನಿಮ್ಮ ಇದಿದೆ.
ಸುಮಾರು ಎರಡು ಲಕ್ಷದ ಮತದಿಂದ ನಾವು ಗೆಲ್ತೇವೆ ಅಂತ ನಮಗೆ ಆಶಾಭಾವನೆ ಇದೆ.
ಭಾರಿ ಅಂತರದಿಂದ ಗೆಲ್ತೀವಿ ಅಂತ.
ಭಾರಿ ಅಂತರದಿಂದ ಗೆಲ್ತೇವೆ.